Rahul Gandhi ಮತ ಕಳ್ಳತನದ ವಿರುದ್ಧ ಆರೋಪ ಮಾಡಿ ಹೋರಾಟವನ್ನು ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಮೇಲೆ ಆರೋಪಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ನಿಮಗೆ ಬೆದರಿಸಲಿಕ್ಕೆ ಬೇರೆ ದಾರಿಗಳಿಲ್ಲ. CRPF ಮೂಲಕ ಪತ್ರ ಬರೆಸಿ ಹೆದರಿಸ್ತಾ ಇದ್ದೀರಿ ಅಂತ, ನೀವು ಹೋರಾಟದಿಂದ ಹಿಂಸರಿರಿ ಅಂತ ಈ ಈ ಈ ಒಂದು ಬಾಣ ಬಿಟ್ಟಿದ್ದೀರಷ್ಟೇ.
ಸರ್, ಇವತ್ತು Rahul Gandhi ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ. ಏಕೆಂದರೆ ಇಡೀ 140 ಕೋಟಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ವಿರೋಧ ಪಕ್ಷದ, ಈ ದೇಶದ ವಿರೋಧ ಪಕ್ಷ ನಾಯಕನಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಂಥ ವ್ಯಕ್ತಿ ಇವತ್ತು ಎಲ್ಲ ಒಂದು ಕಡೆ ವಿದೇಶಿ ಪ್ರವಾಸ ಕೈಗೊಳ್ಳುವಾಗ ಎಲ್ಲ ಒಂದು ಕಡೆ CRPF ಮತ್ತು SPG ಮತ್ತು Z+ ಇರ್ತಕ್ಕಂಥ ಸೆಕ್ಯೂರಿಟಿ ಸಂಸ್ಥೆಯವರಿಗೆ ಎಲ್ಲ ಒಂದು ಕಡೆ ಇವ್ರಿಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಡದಲ್ಲೇ ಏಕಾಏಕಿ ಒಂದು ವಿದೇಶಿ ಪ್ರವಾಸವನ್ನು ಕಾರ್ಯಕ್ರಮನ ಹಮ್ಮಿಕೊಳ್ತಾರೆ. ಅದು ಎಲ್ಲ ಒಂದು ಕಡೆ 5 ಗಂಟೆ 6 ಗಂಟೆ ಮುಂಚೆಗಿರ್ತಕ್ಕಂಥ ಸಂದರ್ಭದಲ್ಲಿ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳ್ಬಿಟ್ಟು ಅವರು ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ, ಈಗ ಏನು ಅಂದರೆ ಒಂದು ಸೆಕ್ಯೂರಿಟಿ ಅನ್ನೋ ವಿಚಾರ ಬಂದಾಗ, ದೇಶದ ಭದ್ರತೆ ಅಂತ ವಿಚಾರ ಬಂದಾಗ, ದೇಶದ ಗಣ್ಯ ವ್ಯಕ್ತಿಗಳ ಭದ್ರತೆ ಬಂದಾಗ ಅವ್ರದ್ದೇ ಆದ ಒಂದು ಇಲಾಖೆಯಲ್ಲಿ ಒಂದು ಹೇಗೆ ಒಂದು ರಕ್ಷಣೆಯನ್ನು ಕೊಡಬೇಕು, ಯಾವ ರೀತಿಯಾದ ಒಂದು ಪೂರ್ವ ತಯಾರಿ ಮಾಡ್ಕೊಬೇಕಾದ ಪ್ರೋಟೋಕಾಲ್ ಇರುತ್ತೆ ಸರ್.
ಪ್ರೋಟೋಕಾಲ್ ಇರುತ್ತೆ, ಕರೆಕ್ಟು.
ಅದ್ರ ವಿಚಾರವಾಗಿ ಈಗ ಏನು ಕಳೆದ ಒಂದು 10 ವರ್ಷದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚಿನದಾಗಿ ವಿದೇಶಿ ಪ್ರವಾಸಗೊಂಡಿರ್ತಕ್ಕಂಥ Rahul Gandhi ಏಕಾಏಕಿ ವಿದೇಶಕ್ಕೆ ಹೊರಡುವಂಥದ್ದು, ಅಲ್ಲಿನ ನೀವೇ ಹೇಳ್ದಂಗೆ ಅಡ್ವಾನ್ಸ್ ಸೆಕ್ಯೂರಿಟಿ ಲೈಸನಿಂಗ್ ಇರ್ತಕ್ಕಂಥ ಒಂದು ಸಿಸ್ಟಮ್ನೇ ಎಲ್ಲ ಒಂದು ಮಾಹಿತಿನೇ ಕೊಡೋದಿಲ್ಲ. ಈಗ ಒಂದು ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಬೇಕಂತ ಸಂದರ್ಭದಲ್ಲಿ ಅವರು ಯಾವುದೇ ದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಇದರಲ್ಲಿ ಅವ್ರಿಗೆ ಅಲ್ಲಿ ಹೋಗಿದಂಥ ಸ್ಥಳದಲ್ಲಿ ಸೆಕ್ಯೂರಿಟಿ ಕೊಡುವಂಥದ್ದು, ವ್ಯವಸ್ಥೆ ಮಾಡುವಂಥದ್ದು, ಅದು ಜವಾಬ್ದಾರಿ ಇರ್ತಕ್ಕಂಥದ್ದು ಇಲಾಖೆಗೆ.
ಹೌದು.
ಆ ಇಲಾಖೆಗೆ ಎಲ್ಲ ಅನಿಸ್ತಾ ಇದೆ ಇವ್ರು ಯಾವುದೇ ಒಂದು ಮಾಹಿತಿನ ನಮಗೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರು ನೇರವಾಗಿ ಇವತ್ತು ಒಂದು ಪತ್ರ ಬರೆಯುವಂಥ ಕೆಲಸ ಮಾಡಿದ್ರೆ ಕಾಂಗ್ರೆಸ್ನವ್ರಿಗೆ ಯಾಕೆ ಕೋಪ ತಾಪ ನನ್ಗೆ ಅರ್ಥ ಆಗ್ತಾ ಇಲ್ಲ
ಅಲ್ಲ, ಎಲ್ಲದಕ್ಕೂ ನಿಮ್ಗೆ ಹೇಳಿ ಹೋಗ್ಬೇಕಾ ಅಂತ ಹೇಳಿ.
ಸರ್. ಇವತ್ತು ದೇಶದ ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡ್ತಿರತಕ್ಕಂಥ ವ್ಯಕ್ತಿ ಈ ದೇಶದ ಜನತೆ ಮುಂದೆ ಹೇಳೋದ್ರಲ್ಲಿ ತಪ್ಪೇನಿದೆ ಸರ್? ಇವತ್ತು ನಾನು ಇಂಥ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ದೇಶದ ವಿಚಾರಗಳನ್ನ ನಾನು ತಿಳ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲ ಚರ್ಚೆ ಮಾಡೋಕೆ ಹೋಗ್ತಾ ಇದ್ದೀನಿ, ಇಂಥವ್ರನ್ನ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಈ ದೇಶದ ಜನತೆಗೆ ನೇರವಾಗಿ ಹೇಳೋಂಥ ಕೆಲಸ ಮಾಡ್ಬೋದಾಯ್ತಲ್ಲ.
ನಿಜ.
ಯಾಕೆ ಗೌಪ್ಯವಾಗಿ ಗೌಪ್ಯ ಸ್ಥಳಕ್ಕೆ ಯಾಕೆ ಹೋಗ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಅವರ ಹಿನ್ನೆಲೆ ಏನಾಗಾದ್ರೆ ಹೇಳ್ಬೇಕಲ್ವಾ? ಯಾವುದೇ ಒಂದು ವಿರೋಧ ಪಕ್ಷದ ನಾಯಕನ ಕಾರ್ಯಕ್ರಮ ಇಡೀ ದೇಶದ, ಇಡೀ ಪ್ರಪಂಚದ ವ್ಯವಸ್ಥೆಗೆ ಓಪನ್ ಆಗಿ ಒಂದು ಇದರಲ್ಲಿ ಇದ್ರೆ ಸಮಸ್ಯೆ ಏನಾಗಾದ್ರೆ
ಅಂದ್ರೆ ನಿಮ್ಮ ಪ್ರಕಾರ ರಹಸ್ಯ ಭೇಟಿ ಅಲ್ಲ ಅಂತೀರಾ?
ಸರ್? ಈಗ ನೀವು ಹೋಗ್ತಾ ಇರ್ತಕ್ಕಂಥದ್ದು ಸುಮಾರು ನಾವು ನೋಡ್ದಂಗೆ ಏನು 200ಕ್ಕೆ ಹೆಚ್ಚಿನ ಏನು ವಿಸಿಟ್ ಆಗಿದೆ, ಅದರಲ್ಲಿ 60-70 ಅವರು ಎಲ್ಲ ಒಂದು ಕಡೆ ಗೋಪ್ಯವಾಗಿ ವಿಸಿಟ್ ಮಾಡಿರ್ತಕ್ಕಂಥದ್ದು ನೋಡಿದ್ದೀವಿ ನಾವು. ನೋಡ್ದಂಗೆ ಎಲ್ಲ ಒಂದು ಕಡೆ ಅವರು ಯಾವುದೋ ಏರ್ಪೋರ್ಟಲ್ಲಿ ಏಕಾಏಕಿ ಒಬ್ಬರೇ ಹೋಗ್ತಾ ಇರ್ತಕ್ಕಂಥ ಫೋಟೋಗಳು ನಿಮ್ಮ ಮಾಧ್ಯಮದ ಮೂಲಕಲೇ ನಾವು ನೋಡಿರ್ತಕ್ಕಂಥದ್ದು. ಯಾವುದೋ ಒಂದು ಕೆಫೆಯಲ್ಲಿ ಒಬ್ಬರೇ ಕೂತ್ಕೊಂಡು ಕ್ಯಾಪ್ ಹಾಕೊಂಡು ಕೂತಿರ್ತಕ್ಕಂಥ ಚಿತ್ರಗಳು ನೋಡಿದ್ದೀವಿ. ಈ ರೀತಿಯ ಹೋಗೋಂಥ ಅವಶ್ಯಕತೆ ಏನಿದೆ? ಯಾರನ್ನು ಭೇಟಿ ಆಗ್ತಾ ಇದ್ದೀರಾ? ಯಾವ ಉದ್ದೇಶ ನೀವು ಅಂದರೆ ಯಾವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂತ ದೇಶದ ಜನತೆ ತಿಳಿಸ್ತಾ ಇದ್ದೀರಾ, ಸೆಕ್ಯೂರಿಟಿ ಸಂಸ್ಥೆಗೆ ತಿಳಿಸ್ತಾ ಇದ್ದೀರಾ, ಇರ್ತಕ್ಕಂಥ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಚೆನ್ನಾಗಿರ್ಬೇಕಲ್ಲ. ನೀವು ಉದ್ದೇಶ ಚೆನ್ನಾಗಿದ್ದರೆ ನೀವು ಭವಿಷ್ಯವಾಗಿ ನನಗನ್ನಿಸುತ್ತೆ ನೀವು ಎಲ್ಲವನ್ನು ಮಾಹಿತಿ ಸಾರಾಸಗಟಾಗಿ ಈ ದೇಶದ ಮುಂದೆ ಇಟ್ಬಿಟ್ಟು ನೀವು ಹೋಗ್ತಾ ಇರ್ತೀರಾ.
ಹ್ಮ್ ಹ್ಮ್
ಅದಕ್ಕೆ ಆದ ಒಂದು ಸೂಕ್ತ ಒಂದು ಭದ್ರತೆ, ಒಂದು ವ್ಯವಸ್ಥೆ ಎಲ್ಲ ಇರಬೇಕಾದಾಗ ನಿಮ್ಮ ಭಯ ಏನಕ್ಕೆ? ಕಾಂಗ್ರೆಸ್ನವ್ರಿಗೆ ಎಲ್ಲ ನಮ್ಮ ಮನಸ್ಸೆಲ್ಲ ಉಳ್ಳುಳ್ಗಿರ್ಬೇಕಾದ್ರೆ ಏನೇನೋ ವ್ಯಕ್ತ ಆಗುತ್ತಲ್ಲ, ಆ ರೀತಿಯಾದ ಆಗ್ತಾ ಇದೆ ಸರ್.
ಎಸ್ ಸರ್,
ನೋಡಿ, ನಾನು
ನಾನು ಒಂದು ಪ್ರಶ್ನೆ ನಮ್ಮ
ಬರ್ತೇನೆ ಸರ್, ಬರ್ತೇನೆ, ಒಂದೇ ನಿಮಿಷ.
ಒಂದು ನಿಮಿಷ ನಾನು ಬಂದ್ಬಿಟ್ಟೆ.
ಅಲ್ಲ, ನಿಮಗೆ
ಅಲ್ಲ, ನಾನು ಇವ್ರಿಗೆ ಒಂದು ನಮ್ಮ ಮಿತ್ರರಿಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಬರ್ತೇನೆ ಬರ್ತೇನೆ ಸರ್,
ಆಮೇಲೆ ಇರಂತೆ ಒಂದು
ಅಲ್ಲ ಅಲ್ಲ, ನೀವು ಕೇಳಿ
ಬರ್ತೇನೆ.
ನಿಮಿಷ, let me
ಒಂದು
ಅಲ್ಲ,
complete sir.
ನಿಮಿಷ ಕೇಳಿ. ಅಲ್ಲ, ನೀವು
ಎಸ್,
Sir, ಕಳೆದ ನೀವು ಹೇಳ್ದಂಗೆ
ಒಂದು ಪ್ರಶ್ನೆ ಕೇಳ್ತೀನಿ, ಆಮೇಲೆ ಉತ್ತರ ಕೊಡಿ.
ಓಕೆ,
ಸುಮಾರು 18 ತಿಂಗಳಲ್ಲಿ 6 ಬಾರಿ ವಿದೇಶ
ಇನ್ನೂ ಸಮಯ 1 ಅವರ್ ಇದೆ.
ಹೌದು ಹೌದು.
ಪ್ರಯೋಗಿಸ್ಕೊಂಡಿದ್ದಾರೆ.
ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನಾನು ಉತ್ತರ ಕೊಡ್ತೇನೆ.
ಅದರಲ್ಲಿ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಸರ್. ಈಗ ಕಳೆದ ನನಗನ್ನಿಸ್ತಾರೆ ಕಳೆದ ವರ್ಷದಲ್ಲಿ 2024 ಡಿಸೆಂಬರ್ ಎಂಡಲ್ಲಿ ಸರ್, ನಮ್ಮ ಮಾಜಿ ಪ್ರಧಾನಮಂತ್ರಿಗಳ ಮನಮೋಹನ್ ಸಿಂಗ್ ಅವರ ಒಂದು ಮರಣ ಆಗುತ್ತೆ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಶೋಕಾಚರಣೆ ಮೂರು ದಿನ ಅಂತ ಅನೌನ್ಸ್ ಮಾಡಿದ್ದ ಸಂದರ್ಭದಲ್ಲಿ ಇವರು ಏಕಾಏಕಿ ಯಾವುದೋ ವಿಯೆಟ್ನಾಮ್, ಇಟಲಿ ಪ್ರವಾಸ ಕೈಗೊಳ್ತಾರೆ.
ಹೌದು.
ನಮ್ಗೆ ಆಶ್ಚರ್ಯವಾಗಿ ಕಾಣ್ತದೆ. ಕಾಂಗ್ರೆಸ್ಸಿನ ಒಂದು ಎತ್ತರದ ನಾಯಕ, ಎಲ್ಲ ಒಂದು ಕಡೆ ಪ್ರಧಾನಮಂತ್ರಿ ಆದಂಥವ್ರು ಶೋಕಾಚರಣೆಯ ಸಂದರ್ಭದಲ್ಲಿ ಅವ್ರು ಏಕಾಏಕಿ ಯಾರಿಗೊಂದು ಮಾಹಿತಿ ಕೊಡದಲ್ಲೇ ಎಲ್ಲೋ ಒಂದು ಗೋಪ್ಯ ಸ್ಥಳದಲ್ಲಿ ಇನ್ನೊಂದು ಮಾಹಿತಿ.